ಏನೇ ಬರಲಿ, ಏನೇ ಬರಲಿ, ಅಮಿತ್ ಶಾ ಅವರು ತಕ್ಷಣವೇ ರಾಜೀನಾಮೆ ಕೊಡಲೇಬೇಕು. ಅಮಿತ್ ಶಾ ಅವರು ತಕ್ಷಣವೇ ರಾಜೀನಾಮೆ ಕೊಡಲೇಬೇಕು. ಏನೇ ಬರಲಿ, ಏನೇ ಬರಲಿ.
ಕೊಡಲೇಬೇಕು. ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂತ ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು. ಅಮಿತ್ ಶಾ ರಾಜೀನಾಮೆ ಕೊಡದೇ ಇದ್ರೆ ಅವನನ್ನು ವಜಾ ಮಾಡಲೇಬೇಕು.
ಅಂಬೇಡ್ಕರ್ ಅವರಿಗೆ ಮಾನ್ಯ ನಮ್ಮ ಭಾರತ ದೇಶದ ಘನ ಮಾನ್ಯ ವ್ಯಕ್ತಿಗಳು, ಕೇಂದ್ರ ಸರ್ಕಾರದ ಗೃಹ ಖಾತೆಯ ಸಚಿವರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಮಿತ್ ಶಾಜಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಮಾತನಾಡಿರುವುದನ್ನು ಇವತ್ತಿನ ದಿನ ನಾವು ದಲಿತ ಹಕ್ಕುಗಳ ಸಮಿತಿಯ ಜಿಲ್ಲಾ ಸಮಿತಿಯ ಪರವಾಗಿ ಖಂಡನೀಯವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ವಿಧಾನಸೌಧದಲ್ಲಿ ಮಾನ್ಯ ಎಂ ಎಲ್ ಸಿ ಅವರಾಗಿರ್ತಕ್ಕಂಥ ಸಿ ಟಿ ರವಿ ಅವರು ಒಬ್ಬ ಹೆಣ್ಣು ಮಗಳಿಗೆ ಅವಹೇಳನಕಾರಿ ಮಾತನಾಡಿರುವುದನ್ನ ನಾವು ಅದನ್ನು ಕೂಡ ನಾವು ಇವತ್ತಿನ ದಿನ ನಮ್ಮ ದಲಿತ ಹಕ್ಕುಗಳ ಸಮಿತಿ ಹಾಗೂ ಕರ್ನಾಟಕ ಪ್ರಾಂತ ರೈತ ಸಂಘದ ವಿವಿಧ ಸಂಘಟನೆಗಳ ಮುಖಾಂತರ ನಾವು ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀನಿ. ಇದರಿಂದ ಚಿದಾನಂದ ಕಳ್ಳನವರ್, ಜಿಲ್ಲಾ ಸಂಚಾಲಕರು, ವಿಜಯಪುರ.
ಜಿಲ್ಲೆಯಿಂದ ದಲಿತ ಹಕ್ಕುಗಳ ಸಮಿತಿ ಹಾಗೂ ಕರ್ನಾಟಕ ಪ್ರಾಂತ ರೈತ ಸಂಘ ಎಲ್ಲ ಮಹಿಳಾ ಸಂಘಟನೆಗಳ ಕೂಡಿಕೊಂಡು ಅಮಿತ್ ಇಡೀ ದೇಶದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದಂಥ ಅಮಿತ್ ಶಾ ಅವರಿಗೆ ಇವತ್ತು ದೇಶದಲ್ಲಿ ಸಂವಿಧಾನಬದ್ಧವಾಗಿರ್ತಕ್ಕಂಥ, ದೇಶಕ್ಕೆ ಬೇಕಾಗಿರ್ತಕ್ಕಂಥ ನಡೆಯಲು ಮತ್ತು ನುಡಿಯಲು ಮತ್ತು ಎಲ್ಲ ಕಾನೂನುಗಳ ವ್ಯವಸ್ಥೆಯಲ್ಲಿ ಸಂವಿಧಾನ ಬರೆದಿರ್ತಕ್ಕಂಥ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಎತ್ತಲಿಕ್ಕೆ ಅವರಿಗೆ ಮುಜುಗರ ಆಗಿದೆ. ಆದರೂ ಕೂಡ ಅದನ್ನ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಅಂತ ಒಬ್ಬ ಗೃಹ ಸಚಿವರು ತಕ್ಷಣವೇ ತಮ್ಮ ಹುದ್ದೆಯನ್ನ ರಾಜೀನಾಮೆ ಕೊಡಬೇಕು. ಇಲ್ಲದೇ ಇದ್ರೆ ದೇಶಾದ್ಯಂತ ಬೃಹತ್ ಪ್ರಮಾಣದಲ್ಲಿ ಉಗ್ರವಾದಂತ ಹೋರಾಟವನ್ನ ತಾಳಬೇಕಾಗ್ತದೆ. ಇವರಿಗೆ ಅಮಿತ್ ಶಾ ಅವರಿಗೆ ದಲಿತರು ಅಂದ್ರೆ ಅವರಿಗೆ ಬೇಡ ಅಂತಕ್ಕಂಥ ಮಾತನ್ನ ಮಾತಾಡ್ತಾ ಇದ್ದಾರೆ. ಅವರು ಅಮಿತ್ ಶಾ ಅಂತ ಹೇಳಲಿಕ್ಕೆ ನಾಚಿಕೆ ಪಡ್ತಾ ಇದ್ದಾರೆ. ಅವರು ಅವರು ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಹೆಸರನ್ನ ಮಾತಾಡ್ಲಿಕ್ಕೆ ನಾಚಿಕೆ ಪಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ದೇವ್ರ ಹೆಸರನ್ನು ತಗೊಳ್ಳಿ, ಇಷ್ಟು ಬಾರಿ ನೀವು ದೇವ್ರ ಹೆಸರನ್ನು ತಗೊಂಡಿದ್ರೆ ಏಳು ಜನ್ಮ ನಿಮಗೆ ಸ್ವರ್ಗ ಸಿಗ್ತದೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರ ಹೆಸರು ತಗೊಂಡ್ರೆ ಸ್ವರ್ಗ ಸಿಗ್ತದಂತ ನಾವು ಹೇಳ್ತಾ ಇದ್ದೇವೆ. ಇವತ್ತಿನ ದಿವಸ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಬರೆದು ಕಾನೂನನ್ನು ರೂಪಿಸಿಕೊಟ್ಟಂತ ಮಾನ್ಯ ವ್ಯಕ್ತಿ, ಭಗವಾನನಿಗಿಂತಲೂ ಹೆಚ್ಚಿನ ಸ್ಥಾನಮಾನದಲ್ಲಿ ಬದುಕುವಂತ ಜೀವರಾಶಿಗಳಿಗೆಲ್ಲ ಕಾನೂನನ್ನ ರೂಪಿಸಿಕೊಟ್ಟಂತ ಮಾನ್ಯ ವ್ಯಕ್ತಿಗೆ ಅವಮಾನಕಾರಿಯಾಗಿ ಹೇಳಿಕೆ ಕೊಟ್ಟಂತಹ ಒಬ್ಬ ಗೃಹ ಸಚಿವರು ತಕ್ಷಣವೇ ಅವರು ರಾಜೀನಾಮೆ ಕೊಡಬೇಕು, ನಾಚಿಕೆ ಪಡಬೇಕು. ಇಡೀ ದೇಶದಲ್ಲಿ ಇವತ್ತಿನ ದಿವಸ ಹೋರಾಟ ನಡೀತಾ ಇದೆ. ಅದನ್ನು ಅರಿತುಕೊಂಡು ತಕ್ಷಣವೇ ತಾವು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಈಗ ನಮ್ಮ ಸಂಚಾಲಕರು ಹೇಳಿದಂತ ರವಿ ಸಿ ಟಿ ರವಿ ಅವರು ಕೂಡ ತಮ್ಮ ಎಂ ಎಲ್ ಎ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ರಾಜಕೀಯದಿಂದ ನಿವೃತ್ತಿ ಆಗ್ಬೇಕಂತವ್ರು.
ಹೆಸರು ಹೇಳ್ರಿ.
ಯಾಕೆಂದ್ರೆ ಒಬ್ಬ ಹೆಣ್ಣು ಮಗಳಿಗೆ ವಾಗಿದೆ ಅಂತದನ್ನ ಇವರು ಅವರು ರಾಜಕೀಯದಿಂದ ಬಿಟ್ಟು ನಿವೃತ್ತಿ ಪಡಿಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೇನೆ.
ಹೆಸರು ಹೇಳ್ರಿ.
ಭೀಮರಾಯ ಶಿವಲಿಂಗಪ್ಪ ಪೂಜಾರಿ, ಕರ್ನಾಟಕ ಪ್ರಾಂತ ರೈತ ಸಂಘ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಸಿ I T ಮತ್ತು ರೈತ ಸಂಘ ಮತ್ತು ದಲಿತ ಹಕ್ಕು ಸಮಿತಿಯಿಂದ ಎಲ್ಲಾ ಪ್ರಗತಿಪರ ಸಂಘಟನೆಯಿಂದ ಇವತ್ತು ಪ್ರತಿಭಟನೆ ಇದೆ.
ದಲಿತ ಹಕ್ಕು ಸಮಿತಿ ಅಂತ ಹೇಳ್ರಿ.
ಆ ಎಲ್ಲಿ ಸಿದ್ದೇಶ್ವರ ಗುಡಿಯಿಂದ ಅಂಬೇಡ್ಕರ್ ಸರ್ಕಲ್ದವರೆಗೆ ಈ ಪ್ರತಿಭಟನೆ ಬೃಹತ್ ಪ್ರತಿಭಟನೆ ಆಯ್ತು.
ಅವ್ರು ಬಿಡ್ರಿ, ನೀವು
ಆ ಈಗ ಸಿ ಟಿ ರವಿ ಅವರು ಒಬ್ಬರ ಮಹಿಳೆಗೆ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಒಂದು ಹೇಳಾರಂತ ಶಬ್ದವನ್ನ ಮಾತಾಡಿದ್ದಾರೆ. ಎಲ್ಲಾ ಮಹಿಳೆಯರಿಗೆ ಅದು ಸಿಟ್ಟು. ಈ ಸಚಿವ ಸಂಪುಟದಲ್ಲಿ ಇರುವಳು ಒಬ್ಬಳೇ ಮಹಿಳೆ, ಆ ಮಹಿಳೆಗೆ ಕಿಮ್ಮತ್ತು ಕೊಟ್ಟಿಲ್ಲ ಅವ್ರು ಇವತ್ತು. ಅವರು ಕೂಡ ಇಡೀ ದೇಶ, ಇಡೀ ರಾಜ್ಯಕ್ಕೆ ಮತ್ತು ಆ ಹೆಣ್ಮಗಳ ಅಂದಂತ ಹೆಣ್ಮಗಳಿಗೆ ಕ್ಷಮೆ ಕೇಳ್ಬೇಕು, ಬಹಿರಂಗವಾಗಿ ಕ್ಷಮೆ ಕೇಳ್ಬೇಕು. ಮತ್ತ ಅಮಿತ್ ಶಾ ಅವರು ಅಮಿತ್ ಶಾ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಿದ್ದು ತಪ್ಪು. ಅಂಬೇಡ್ಕರ್ ಅವ್ರು ಎಲ್ಲಾ ಜನರಿಗೆ, ಹೆಣ್ಮಕ್ಳಿಗೆ ಒಂದ್ ನ್ಯಾಯ ಕೊಟ್ಟಿದ್ದಾರೆ, ಒಂದ್ ಶಾಸಕಾಂಗ ಕೊಟ್ಟಿದ್ದಾರೆ, ಒಂದ್ ಕಾರ್ಯಾಂಗ ನ್ಯಾಯಾಂಗ. ಅವ್ರ ಭೂಮಿ ಮೇಲೆ ಸ್ವರ್ಗ ತಯಾರು ಮಾಡಿದವ್ರೆ ಅವರೇ, ಅವ್ರನ್ನೇ ನೆನೆಸ್ಬೇಡ ಅಂತಾರೆ ಇವ್ರು. ಅದಕ್ಕಾಗಿ ನಾವು ಅಮಿತ್ ಶಾ ಅವರು ಎಲ್ಲಾ ದೇಶದ ಜನ ಕ್ಷಮೆ ಕೇಳ್ಬೇಕು, ಅವ್ರು ಆ ಜಾಗದಿಂದ ಬಿಟ್ಟು ಕೆಳಗಿಳಿಬೇಕು ಅಂತ ನಾವು ಇಡೀ ಸಂಘಟನೆ ಮುಖಾಂತರ ಅವರಿಗೆ ಈಗ ಎಚ್ಚರಿಕೆ ಕೊಡ್ಲಾಕತ್ತೀವಿ.
ಆಗ್ರಹ ಮಾಡ್ರಿ.
ಹೆಸರು ಹೇಳ್ರಿ.
ರಾಜೀನಾಮೆ ಕೊಡ್ಬೇಕು.
ರಾಜೀನಾಮೆ ಕೊಡ್ಬೇಕು, ಕ್ಷಮೆನೂ ಕೇಳ್ಬೇಕು.
ಹೆಸರು ಹೇಳ್ರಿ.
ಅನಸೂಯ ಹಜಾರಿ, ಜನವಾದಿ ಮಹಿಳಾ ಸಂಘಟನೆ ಕಾರ್ಯದರ್ಶಿ.
ಗಡಿಪಾರಾದಂಥ ವ್ಯಕ್ತಿ ಅಂತೇಳಿ ಜಗತ್ ಜಾಹೀರಾಗಿರುವಂಥ ಮಾತು. ಆದರೆ ಅದೇ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನವನ್ನೇ, ಸಂವಿಧಾನದ ಆಧಾರದಲ್ಲಿ ಇವತ್ತು ಚುನಾಯಿತರಾಗಿ ಇವತ್ತು ಕೇಂದ್ರದ ಮಂತ್ರಿ ಆಗಿರುವಂಥ ಅಮಿತ್ ಶಾ ಆ ಸಂವಿಧಾನನ ಬರೆದಂಥ ಮಹಾಪುರುಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ತಾನಂತಂದ್ರೆ ಇದೆಲ್ಲ ಎಂಥ ನಾಚಿಕೆಗೇಡಿನ ವಿಷಯ ಇದು.
ಅದು ಈ ವಿಷಯವನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ತಕ್ಷಣವೇ ಅಮಿತ್ ಶಾ ರಾಜೀನಾಮೆ ಕೊಡಬೇಕು. ಅಮಿತ್ ಶಾ ರಾಜೀನಾಮೆ ಕೊಡದೇ ಇದ್ರೆ ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು. ಇದ್ರ ಬಗ್ಗೆ ರಾಷ್ಟ್ರಪತಿಯವರು ಗಮನ ಹರಿಸ್ಬೇಕು. ಸಂವಿಧಾನದ ಗೌರವ ಉಳಿಸ್ಬೇಕು, ದೇಶದ ಗೌರವ, ಸಮಗ್ರತೆ, ಐಕ್ಯತೆ ಉಳಿಸ್ಬೇಕು. ಅದೇ ರೀತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಘನತೆಗೆ ತಕ್ಕದಾದಂಥ ರೀತಿಯಲ್ಲಿ ಮಾತಾಡುವಂಥ ಈ ಅಮಿತ್ ಶಾಗೆ ಇವತ್ತು ತೀವ್ರವಾದಂಥ ಕ್ರಮ ಕೈಗೊಳ್ಬೇಕು. ಆದ್ದರಿಂದ ಇವತ್ತು ನಾವು ತೀವ್ರವಾಗಿ ಖಂಡಿಸ್ತೇವೆ. ಇವತ್ತು ಬಹಿರಂಗವಾಗಿ ಮನುವಾದವನ್ನ ಹೇಳುವಂತ ಧೈರ್ಯ ಈ ಖದೀಮರಿಗೆ ಬಂದದೆ. ಇವತ್ತು ಯಾವ ಯಾವ ಹಿನ್ನೆಲೆಯಲ್ಲಿ ಇಂಥ ಒಂದು ಧೈರ್ಯ ಅವರಿಗೆ ಬಂತು? ತೀವ್ರವಾಗಿ ಖಂಡಿಸ್ತೇವೆ. ಈ ಅಮಿತ್ ಶಾನ ವಜಾ ಮಾಡಬೇಕು ಸಂಪುಟದಿಂದ. ನಮ್ಮ ದೇಶದ ಸಂವಿಧಾನ ಮತ್ತು ರಕ್ಷಣೆ ಮಾಡಬೇಕು, ಬಾಬಾ ಅಂಬೇಡ್ಕರ್ ಅಂಬೇಡ್ಕರ್ ಅವರ ಘನತೆಯನ್ನ ಕಾಯಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಹೆಸರು? ನಾನು ಅಣ್ಣಾರ ಏಳಿಗೇರ್, ಕರ್ನಾಟಕ ಪ್ರಾಂತ ಸಂಘ ಜಿಲ್ಲಾಧ್ಯಕ್ಷ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂತ ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು. ಅಮಿತ್ ಶಾ ರಾಜೀನಾಮೆ ಕೊಡದೇ ಇದ್ರೆ ಅವನನ್ನು ವಜಾ ಮಾಡಲೇಬೇಕು. ಮಾಡಲೇಬೇಕು. ಅಮಿತ್ ಶಾ ರಾಜೀನಾಮೆ ಕೊಡದೇ ಇದ್ರೆ ಅವನನ್ನು ವಜಾ ಮಾಡಲೇಬೇಕು.